ಸುಮಕ್ಕನ ಅಡ್ಡಾದಲ್ಲಿ ದರ್ಶನ್ ಹೋದ್ರು, ಸುದೀಪ್ ಬಂದ್ರು, ಸುಮಕ್ಕನಿಗೆ ಹೊಸ ಮಗ ಸಿಕ್ಕಿದ್ರು. ರೆಬಲ್ ಸ್ಟಾರ್ ಮನೆಯಲ್ಲಿ ಸೂಪರ್ ಸ್ಟಾರ್ ಮೆರವಣಿಗೆ. ಸ್ಯಾಂಡಲ್ವುಡ್ ನಲ್ಲಿ ಇದು ಅಚ್ಚರಿಯ ಬೆಳವಣಿಗೆ. ಹೋದಲ್ಲಿ ಬಂದಲ್ಲಿ ದರ್ಶನ್ ಮಗ ಅಂತಿದ್ದ ಸುಮಲತಾ ಅಮ್ಮನನ್ನ ಗೆಲ್ಸಿ ಅಂತ ಮಂಡ್ಯದಲ್ಲಿ ಓಡಾಡ್ತಿದ್ದಂತಹ ಡಿ ಬಾಸ್. ಆದ್ರೆ ದರ್ಶನ್ ಜೈಲಿಗೆ ಹೋದ್ಮೇಲೆ ಎಲ್ಲ ದಿಢೀರಂತ ಚೇಂಜ್ ಆಗಿದೆ. ದರ್ಶನ್ ನೋಡೋಕೆ ಜೈಲ್ಗೆ ಹೋಗ್ಲೇ ಇಲ್ಲ ಸುಮಮ್ಮ. ದರ್ಶನ್ ರಿಲೀಸ್ ಆದ್ಮೇಲೂ ಇಬ್ರು ಮಧ್ಯೆ ಮಾತಿಲ್ಲ, ಕತೆ ಇಲ್ಲ. ಶೂಟಿಂಗ್ ಶುರು ಮಾಡೋ ಮುನ್ನ ಹಳೆ ಸಂಬಂಧಗಳಿಗೆ ಗುಡ್ ಬಾಯ್ ಹೇಳ್ತಾರೆ ಡಿ ಬಾಸ್ ದರ್ಶನ್. ಸುಮಲತಾ ಅನ್ಫಾಲೋನ್ನ ಮಾಡ್ತಾರೆ challenging star. Brother from another mother ಅಂತ ಅಭಿಷೇಕು ಕರ್ದಿಲ್ಲ, ಅಭಿ ಪುತ್ರನ ನಾಮಕರಣಕ್ಕೂ ಕರ್ದಿಲ್ಲ, ದರ್ಶನ್ ಬಂದೇ ಇಲ್ಲ. ಅಭಿ ಮನೆಯಲ್ಲಿ ಅಂದ್ರೆ ಅಂಬಿ ಮನೆಯಲ್ಲಿ ಅಂದ್ರೆ ಅಂಬಿ ಮನೆಯಿಂದ ದರ್ಶನ್ ಎಕ್ಸಿಟ್ ಆಗ್ತಿದ್ದಂತೆಯೇ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದು ಹೆಬ್ಬುಲಿ ಕಿಚ್ಚ. ನಾಮಕರಣಕ್ಕೆ ಫ್ಯಾಮಿಲಿ ಸಮೇತ ಬಂದು ಹಾರೈಸಿದ ಸುದೀಪ್, ನನ್ ಮಗ ನನ್ ಕಂದ ಅಂತ ಬಂದವ್ರಿಗೆಲ್ಲಾ ಸುಮಲತಾ ಹೇಳ್ತಾ ಇದ್ರು. ಇಂಥ ಮಕ್ಕಳಿಗೆ ಅಮ್ಮನಾಗೋಕೆ ಪುಣ್ಯ ಮಾಡಿರ್ಬೇಕು. ಸುದೀಪ್ ತಲೆಯನ್ನ ಸವರಿ ಖುಷಿಯನ್ನ ವ್ಯಕ್ತಪಡಿಸಿದ್ದ ಸುಮಲತಾ. ಅಮ್ಮ ಯಾರನ್ನೇ ಆದ್ರೂ ನೀನೇ ದೇವ್ರು ಅಂತ ಸುದೀಪ್ ಹೇಳ್ತಾರೆ. ಅಮ್ಮಯ್ಯ ಅಮ್ಮಯ್ಯ ಬಾರೆ ಅಕ್ಕರೆ ಸಕ್ಕರೆ ತಾರೆ ಅಂತ ಕಿಚ್ಚ ಸುದೀಪ್ ನಲ್ದಿದ್ದಾರೆ. ಅಂದ್ರೆ ಕುಣಿದಾಡಿದ್ದಾರೆ. ಕಿಚ್ಚ ಬಂದ ಜೋಶ್ನಲ್ಲಿ ಲೇಡಿ ರೆಬಲ್ ಸ್ಟಾರ್ ಸುಮಕ್ಕ ಲಕಲಕ ಅಂತ ಹೊಳಿತಿದ್ದಾರೆ. ಮೊಮ್ಮಗನ ನಾಮಕರಣದಲ್ಲಿ ಅಜ್ಜಿಗೆ ಮತ್ತೆ ತಾಯಿ ಆದಂತಹ ಸಂಭ್ರಮ, ಹೊಸ ಮಗನಿಗೆ ತಾಯಿಯಾದ ಸಂಭ್ರಮದಲ್ಲಿ ಸುಮಲತಾ ಹೊಸ ತಾಯಿ ಹೊಸ ಮಗನ ಪ್ರೀತಿ ಕಂಡು ಸ್ಯಾಂಡಲ್ವುಡ್ಡೇ ಭಾವುಕರಾಗಿದ್ದಾರೆ. ಎಸ್, ಸುಮಕ್ಕನ ಮನೆಯಿಂದ ದರ್ಶನ್ ಎಕ್ಸಿಟ್ ಆಗಿದ್ದಾರೆ, ಕಿಚ್ಚ ಸುದೀಪ್ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಸೊ ಅಭಿಷೇಕ್ ಅಂಬರೀಶ್ ಅವರ ಪುತ್ರನ ಮಗನ ನಾಮಕರಣಕ್ಕೆ ಸುದೀಪ್ ಅವರು ಬಂದಿದ್ರು. ಸಿಕ್ಕಾಪಟ್ಟೆ ತಾಯಿ ಮಗನ ಬಾಂಧವ್ಯ ಜೋರಾಗೇ ಇತ್ತು, ಸಂಭ್ರಮ ಜೋರಾಗಿತ್ತು. ಈ ಕಡೆ ನೋಡಿದ್ರೆ ಡಿ ಬಾಸ್ ದರ್ಶನ್ ಅವ್ರನ್ನ ತನ್ನ ಮಗ ಅಂತ ಕರೀತಾ ಇದ್ರು. ಹಾಗೇನೆ ದರ್ಶನ್ ಅವರು ಕೂಡ ಮದರ್ ಇಂಡಿಯಾ ಅಂತ ಕರೀತಾ ಇದ್ರು. ಮಂಡ್ಯದಲ್ಲೆಲ್ಲಾ ನಮ್ಮಮ್ಮನ ಗೆಲ್ಸಿ ಅಂತ ಅವಾಗ ಓಡಾಡಿದ್ರು ಎಲೆಕ್ಷನ್ ಟೈಮ್ ಅಲ್ಲಿ. ಆದ್ರೆ ಅದ್ಯಾವಾಗ ದರ್ಶನ್ ಅವರು ಜೈಲಿಗೆ ಹೋಗ್ತಾರೋ ಆವಾಗ ಸುಮಲತಾ ಅವರು ನಾನೊಂದು ತೀರಾ ನೀನೊಂದು ತೀರಾ ಅಂತ ಇಬ್ರು ಸಹ ದೂರ ಆಗ್ತಾರೆ. ಈಗ ಯಾರು ದರ್ಶನ್ ಅವರು ಜೈಲಿಂದ ಹೊರಗೆ ಬಂದ್ಮೇಲೂ ಕೂಡ ಸುಮಲತಾ ಅವರು ಕೇರೆ ಅಂದಿಲ್ಲ, ಮಾತೇ ಆಡ್ಸಿಲ್ಲ. ಸೊ ಶೂಟಿಂಗ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಅಂದ್ರೆ ದರ್ಶನ್ ಅವರ cinema devil cinema shooting start ಆಗೋಕ್ಕಿಂತ ಮುಂಚೆ ಹಳೆಯ ಸಂಬಂಧಗಳಿಗೆ ಗುಡ್ ಬಾಯ್ ಹೇಳ್ತಾರೆ ಆ ದರ್ಶನ್ ಅವರು. ಸೊ ಅವಾಗ ಅನ್ಫಾಲೋ ಕೂಡ ಮಾಡ್ತಾರೆ ಸುಮಲತಾ ಅವ್ರನ್ನ ಸೋಷಿಯಲ್ ಮೀಡಿಯಾದಿಂದ. ಸೊ ಯಾವಾಗ ಅನ್ಫಾಲೋ ಮಾಡ್ತಾರೋ ಅದಾಗಿ ಒಂದ್ ಎರಡು ಮೂರು ದಿನದಲ್ಲಿ ಅಭಿಷೇಕ್ ಅಂಬರೀಶ್ ಅವರ ಪುತ್ರನ ನಾಮಕರಣ ಇರುತ್ತೆ.
ಆ ನಾಮಕರಣಕ್ಕೂ ಸಹ ದರ್ಶನ್ ಅವ್ರನ್ನ ಕರೆದಿಲ್ಲ, ಇನ್ವೈಟ್ ಮಾಡಿಲ್ಲ, ದರ್ಶನ್ ಅವರು ಸಹ ಹೋಗಿಲ್ಲ. ಆದ್ರೆ ಆ ಜಾಗದಲ್ಲಿ ಸುದೀಪ್ ಅವರು ಎಂಟ್ರಿಯನ್ನ ಕೊಡ್ತಾರೆ. ಸುಮಕ್ಕನ ಸುಮಮ್ಮನ ಈಗ ಪುತ್ರ ಸುದೀಪ್ ಅವರಾಗಿದ್ದಾರೆ. ಸೊ ಸುದೀಪ್ ಅವರಿಗೆ ಅಕ್ಕರೆಯಿಂದ ತುಂಬಾ ಆ ಏನೊಂದು ಆಸೆ ಮಾಡಿ ಸಂಭ್ರಮ ಸಿಕ್ಕಾಪಟ್ಟೆ ಜೋರಾಗಿರುತ್ತೆ. ಹಾಗೆ ಕಿಚ್ಚ ಬಂದ ಜೋಶಲ್ಲೂ ಕೂಡ ಸುಮಕ್ಕ ಇರ್ತಾರೆ ಆ ಒಂದು ಕಾರ್ಯಕ್ರಮದಲ್ಲಿ. ಸೊ ಆ ಕಾರ್ಯಕ್ರಮ ಇಡೀ ಸುದೀಪ್ ಅವರು ಲಕಲಕ ಅಂತ ಹೊಳಿತಾ ಇರ್ತಾರೆ, ಎಲ್ಲಾ ಕೂಡ ಖುಷಿಯಲ್ಲಿರ್ತಾರೆ. ಮೊಮ್ಮಗನ ನಾಮಕರಣದಲ್ಲಿ ಸುಮಲತಾ ಅವರು ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಒಂದು ವಿಂಡೋದಲ್ಲಿ ನಾವು ತೋರಿಸ್ತಾ ಇದೀವಿ, ನನ್ನ ಅಕ್ಕಪಕ್ಕ ಎರಡು ವಿಂಡೋ ಇದೆ. ಒಂದು ಕಡೆ ದರ್ಶನ್ ಅವರು ಹಾಗೆ ಸುಮಲತಾ ಅವರು ಇರುವಂತಹ ವಿಜುವಲ್ಸ್, ಇನ್ನೊಂದು ಕಡೆ ಮೊನ್ನೆ ಅಭಿಷೇಕ್ ಅಂಬರೀಶ್ ಅವರ ಪುತ್ರನ ನಾಮಕರಣಕ್ಕೆ ಹೋಗಿರುವಂತಹ ಸುದೀಪ್ ಅವರು ಹೋಗಿರುವಂತಹ ವಿಜುವಲ್ಸ್. ನೋಡಿ ಎಷ್ಟು ಚೆನ್ನಾಗಿ ತಾಯಿ ಮಗ ಮಾತಾಡ್ತಾ ಕೂತಿದ್ದಾರೆ, ತುಂಬಾ ಜೋಶಲ್ಲಿದ್ದಾರೆ, ತುಂಬಾ ಸಂಭ್ರಮದಲ್ಲಿದ್ದಾರೆ. ಒಂದು ಕಡೆ ಫುಟೇಜ್ ನೋಡೋದಾದ್ರೆ ನಾಮಕರಣದ್ದು, ಇನ್ನೊಂದು ಕಡೆ ಆ ಅವಾಗ ಮಂಡ್ಯದಲ್ಲಾಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಾಗಿರ್ಬಹುದು, ಸುಮಲತಾ ಮತ್ತೆ ದರ್ಶನ್ ಅವರು ಒಟ್ಟಿಗೆ ಕೂರ್ತಾ ಇದ್ರು. ದರ್ಶನ್ ಅವರು ಮದರ್ ಇಂಡಿಯಾ ಅಂತ ಕರೀತಾ ಇದ್ರು, ಹಾಗೇನೆ ಸುಮಲತಾ ಅವರು ನನ್ನ ಮೊದಲ ಮಗ ಅಂತ ಹೇಳ್ಬಿಟ್ಟು ಕರೀತಾ ಇದ್ರು. ಅಷ್ಟೊಂದು ಪ್ರೀತಿ, ಬಾಂಧವ್ಯ, ಸಂಬಂಧ ಎಲ್ಲವೂ ಕೂಡ ಇತ್ತು. ಈಗ ಅದೆಲ್ಲಾವುದೂ ಇಲ್ಲ. ಈ ಕಡೆ ನೋಡೋದಾದ್ರೆ ಆ ಅಭಿಷೇಕ್ ಅಂಬರೀಶ್ ಅವರ ಪುತ್ರನ ನಾಮಕರಣಕ್ಕೆ ಕಿಚ್ಚ ಸುದೀಪ್ ಫ್ಯಾಮಿಲಿಯವರು ಬಂದಿದ್ರು. ಸೊ ಅಲ್ಲೂ ಸಹ ತನ್ನ ಮಗ, ಈಗ ಒಬ್ರು ಮಗ ಎಕ್ಸಿಟ್ ಆಯ್ತು, ಇನ್ನೊಬ್ರು ಮಗ ಎಂಟ್ರಿ ಕೊಟ್ಟಿದ್ದಾರಲ್ವಾ ಸುದೀಪ್, ಸೊ ಅವರ ಜೊತೆ ಸಂಭ್ರಮದಲ್ಲಿ ಇದ್ರು. ಸೊ ನೋಡ್ತಾ ಇರ್ಬೋದು.